ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋಗೆ welcome back. So ಇವತ್ತು ಏನಂದರೆ ನನ್ನ ಹತ್ರ ಕೆಲವು old outfits ಉಂಟು. ಒಂದು two three one one two three plus years old ಉಂಟು. ಸೊ ಅದನ್ನೆಲ್ಲ ನಿಮಗೆ ತೋರಿಸ್ತೇನೆ ಮತ್ತು ಅದೀಗ ಹೇಗೆ ಉಂಟು ಅದೆಲ್ಲ ತೋರಿಸ್ತೇನೆ. ಸೊ ಇವತ್ತೇನೆಂದರೆ basically trying old outfits. So ನೀವು ಬನ್ನಿ, ವಿಡಿಯೋ ನೋಡಿ ಎಂಜಾಯ್ ಮಾಡಿ. ಸೊ ಫಸ್ಟ್ ಯಾವುದಂದರೆ ಇದು ಗೌನ್. ಇದು ಓಲ್ಡ್ ಎಷ್ಟು, ಇದು ಸ್ವಲ್ಪ ಲಾಂಗ್ ಉಂಟು. ಇದುಂಟಲ್ಲ, ಇದಕ್ಕೆ ಒಂದು ಸೆವೆನ್ ಇಯರ್ಸ್ ಆಗಿದೆ. ಇದು ನಂದು ಅಮ್ಮ ಹೊಲ್ದದ್ದು ಅವರ ಸಾರಿಯಲ್ಲಿ. ಈಗ ನನಗೆ ಆಗ್ತದಿಲ್ವ ಅಂತ ಗೊತ್ತಿಲ್ಲ, ಒಂದು ನಿಮಿಷ ಟ್ರೈ ಮಾಡಿ ನಿಮಗೆ ಇದು ಹೇಗೆ ಉಂಟಂತ ತೋರಿಸ್ತೇನೆ. ಇದು ಡ್ರೆಸ್ ಉಂಟಲ್ಲ, ನನಗೆ ಈಗ ಸಹ ಆಗ್ತದೆ. ಒಂದು ನಿಮಿಷ ನಾನು ನಿಮಗೆ ಇದು ಫುಲ್ ತೋರಿಸ್ತೇನೆ. ಸೊ ಇದು ಡ್ರೆಸ್ ಆಯಿತಾ, ಇದು ಫ್ರಂಟ್, ಇದು ಬ್ಯಾಕ್. ಇದು ತುಂಬ ಲಾಂಗ್ ಉಂಟು, ನಿಮಗೆ ಫುಲ್ ಕಾಣಲಿಕ್ಕಿಲ್ಲ. ಇದು ಆಗ್ತದೆ ಈಗ ಸಹ, ಆದರೆ ನಾನು ಇದನ್ನು ಇನ್ನು ಹಾಕುವುದಿಲ್ಲ. ಇದು ಈಗ ನನಗೆ ಅಷ್ಟು ಇಷ್ಟ ಅಲ್ಲ, ಸೊ ನಾನು ಇನ್ನು ಇದನ್ನು ಹಾಕುವುದಿಲ್ಲ. ಇದು ಡ್ರೆಸ್ ಈಗ ಸಹ ಆಗ್ತದೆ, ಸ್ವಲ್ಪ ಇಲ್ಲಿ ಹ್ಯಾಂಡ್ಸ್ ಹತ್ರ ಟೈಟ್ ಆಗ್ತದೆ ಅಷ್ಟೇ. ಮತ್ತೇನೆಂದರೆ ಇದು ಡ್ರೆಸ್ ಅಮ್ಮ ಹೊಲ್ದದ್ದು, ಅಮ್ಮ ಸ್ಟಿಚ್ ಮಾಡಿದ್ದು ಅವರ ಓಲ್ಡ್ ಸ್ಯಾರಿಯಿಂದ. ಇದನ್ನು ನಾನು ಜಾಸ್ತಿ ಹಾಕಿದ್ದು ಸಹ ಇಲ್ಲ, ತುಂಬ ರೇರ್ಲಿ ಹಾಕಿದ್ದು. ಮತ್ತೇನೆಂದರೆ ಇಸ್ ಇದು ಡ್ರೆಸ್ ಚೆಂದ ಉಂಟು, ಆದರೆ ಈಗ ನಾನು ಅಷ್ಟು ಹಾಕೋದಿಲ್ಲ ಅಷ್ಟೇ. ಇದಕ್ಕೆ ಏಳು ವರ್ಷ ಆಯಿತು. ಸೊ ಇನ್ನು ನೆಕ್ಸ್ಟ್ ಡ್ರೆಸ್ ನೋಡುವ. ನೆಕ್ಸ್ಟ್ ಡ್ರೆಸ್ ಯಾವುದಂದರೆ ಇದು ಇದುಂಟಲ್ಲ, ಇದಕ್ಕೆ ತ್ರೀ ಇಯರ್ಸ್ ಆಗಿದೆ. ಇದು ಒನ್ ಪೀಸ್ ಗೌನ್. ಇದು ನಾನು ಎಲ್ಲಿ ತಗೊಂಡದ್ದು ಗೊತ್ತುಂಟಾ? ಮ್ಯಾಂಗ್ಳೂರಲ್ಲಿ ಸ್ಟ್ರೀಟ್ ಮಾರ್ಕೆಟ್ಸ್ ಇರ್ತದಲ್ಲ, ಅಲ್ಲಿ ತಗೊಂಡದ್ದು. ಅದು ಸೇಮ್ ಶಾಪಲ್ಲಿ ಇನ್ನು ಎರಡು ಮೂರು ಡ್ರೆಸ್ಸಸ್ ಉಂಟು, ಅದು ಮತ್ತೆ ತೋರಿಸ್ತೇನೆ. ಫಸ್ಟ್ ನಾನು ಇದನ್ನು ಹಾಕಿ ತೋರಿಸ್ತೇನೆ ನಿಮಗೆ. ಇದುಂಟಲ್ಲ ಬ್ಲೂ ಕಲರಲ್ಲಿ ಒನ್ ಪೀಸ್ ಗೌನ್ ಆಯಿತಾ. ಇದು ಸ್ಲೀವ್ಲೆಸ್ ಮತ್ತು ಇದರಲ್ಲಿ ಒಂದು ಸಣ್ಣ ಬೆಲ್ಟ್ ಥರ ಉಂಟು. ನಾನು ಉಂಟಲ್ಲ ಇದು ಡ್ರೆಸ್ಸನ್ನೊಂದು ಫಂಕ್ಷನಿಗೆ ತಗೊಂಡದ್ದು, ಅದು ಯಾವುದಂತ ನನಗೆ ಎಕ್ಸಾಕ್ಟ್ಲಿ ನೆನಪಿಲ್ಲ. ಇದಕ್ಕೆ ತ್ರೀ ಇಯರ್ಸ್ ಆಗಿದೆ. ನಾನು ಹೇಳಿದೆಲ್ಲ ಮಾರ್ಕೆಟಲ್ಲಿ ತಗೊಂಡದ್ದು, ಮ್ಯಾಂಗ್ಳೂರಿದು. ಇದು ಆ್ಯಕ್ಚುಲಿ ನಾನು ತಗೊಂಡಿದ್ದೆ ಅಲ್ಲ, ಆಗ ನಂದು ಫೇವ್ರೇಟ್ ಆಗಿತ್ತು, ಆದರೆ ಜಾಸ್ತಿ ಹಾಕಲಿಲ್ಲ ನಾನು ಇದನ್ನು. ಇದು ಒಳ್ಳೆದುಂಟು ಡ್ರೆಸ್.
ಈಗ ನೆಕ್ಸ್ಟ್ ಡ್ರೆಸ್ಸಿಗೆ ಹೋಗುವ. ಈ ಡ್ರೆಸ್ಸಿನ ಬಗ್ಗೆ ಇಷ್ಟೇ. ಇನ್ನು ನೆಕ್ಸ್ಟ್ ಡ್ರೆಸ್ಸಿಗೆ ಹೋಗುವ. ನೆಕ್ಸ್ಟ್ ಡ್ರೆಸ್ ಯಾವುದಂದರೆ ಇದು ಟೂ ಪೀಸ್. ಇದು ಟಾಪ್ ಮತ್ತು ಇದು ಪ್ಯಾಂಟ್. ಇದುಂಟಲ್ಲ, ಇದು ನನಗೆ ನನ್ನ ಕಸಿನ್ ಏಯ್ಟೀನ್ತ್ ಬರ್ಡೇಗೆ ಕೊಟ್ಟದ್ದು. ಸೊ ಈಗ ನಿಮ್ಮ ನಿಮಗೆ ಇದನ್ನು ಹಾಕಿ ತೋರಿಸ್ತೇನೆ. ಇದು ಡ್ರೆಸ್. ಸೊ ಇದು ನಾನು ಜಾಸ್ತಿ ಹಾಕಲಿಲ್ಲ, ತುಂಬ ರೇರ್ಲಿ ಹಾಕಿದ್ದು, ಒಂದೇ ಸಲ ಹಾಕಿದ್ದು, ಯಾಕೆಂತ ನನಗೆ ಸಹ ಗೊತ್ತಿಲ್ಲ. ಇದು ನಿಮಗೆ ಒಂದು ನಿಮಿಷ ಫುಲ್ ತೋರಿಸ್ತೇನೆ. ಇದು ಫುಲ್ ಇದು ಸೆಟ್ ಆಯಿತಾ, ಟಾಪ್ ಮತ್ತು ಬಾಟಮ್. ಇದು ನಂದು ಕಸಿನ್ ಕೊಟ್ಟದ್ದು ನನಗೆ ಏಯ್ಟೀನ್ತ್ ಬರ್ಡೇಗೆ. ಒಂದು ಇಯರ್ ಆದದ್ದಷ್ಟೇ ಇದಕ್ಕೆ. ಆಗ ನಾನೊಂದು ಗೌನ್ ಹೇಳಿದೆಲ್ಲ, ಅಲ್ಲಿ ಸೇಮ್ ಪ್ಲೇಸಲ್ಲಿ ನಾನು ಇನ್ನೊಂದೆರಡು ಡ್ರೆಸ್ ತಗೊಂಡಿದ್ದೆ. ಅದು ರೀಸೆಂಟ್ಲಿ ತಗೊಂಡದ್ದು. ಸೊ ನಿಮಗೆ ನಾನು ಅದನ್ನು ಹಾಕಿ ತೋರಿಸಿರಲಿಲ್ಲ. ಅದು ಯಾವುದಂದರೆ ಒಂದು ಇದು ಎಲ್ಲ ಸೇಮ್ ಕಲರೇ, ಬ್ಲೂ ಟೋನಲ್ಲಿ ಉಂಟು ಒಂದು ಇದು. ಮತ್ತೊಂದು ಗೌನ್ ಉಂಟು, ಅದು ನಿಮಗೆ ತೋರಿಸ್ತೀನಿ ಒಂದು ನಿಮಿಷ. ಅದು ಇನ್ನೊಂದು ಗೌನ್ ಇದು, it's one piece. ಇದು ನೆಕ್ಸ್ಟ್ ಟೈಮ್ ನಾನು ಹಾಕಿ ತೋರಿಸ್ತೇನೆ. ಇದು ತುಂಬ ರೀಸೆಂಟ್ ತಗೊಂಡದ್ದಲ್ಲ, ಸೊ ಅದಕ್ಕೆ. ಇದುಂಟಲ್ಲ, ಇದರ ಹ್ಯಾಂಡ್ಸ್, ಇದು ಹ್ಯಾಂಡ್ ಉಂಟಲ್ಲ, ಇದು ಹೀಗೆ ಇದ್ದದ್ದಲ್ಲ, ಇದು ಸ್ಟ್ರ್ಯಾಪ್ ಥರ ಇತ್ತು, ಸಪೂರ ಸಣ್ಣ ಸಣ್ಣ ಸ್ಟ್ರ್ಯಾಪ್ಸ್, ನೂಡಲ್ ಸ್ಟ್ರ್ಯಾಪ್ ಇರ್ತದಲ್ಲ ಹಾಗೆ ಇತ್ತು. ಇದು ನಾನು ಅಮ್ಮನ ಹತ್ರ ಹೇಳಿದ್ದು ಫಿಟ್ ಮಾಡಲಿಕ್ಕೆ, ಯಾಕೆಂದರೆ ನನಗೆ ಅಂಥದ್ದಷ್ಟು ಇಷ್ಟ ಆಗ್ತಾ ಇರಲಿಲ್ಲ ಆಗ ನಾನು ತಗೊಳ್ಳುವಾಗ. ಸೊ ಅದಕ್ಕೆ ನಾನು ಹೀಗೆ ಫಿಕ್ಸ್ ಮಾಡಲಿಕ್ಕೆ ಹೇಳಿದ್ದು ನೆಟ್ಟಲ್ಲಿ. ಈಗ ಇದು ಮೊದಲಿಗಿಂತ ಬೆಟರ್ ಕಾಣ್ತಾ ಉಂಟು. ಸೊ ಇನ್ನು ನಾನು ನಿಮಗೆ ನೆಕ್ಸ್ಟ್ ಡ್ರೆಸ್ ತೋರಿಸ್ತೇನೆ. ನೆಕ್ಸ್ಟ್ ಡ್ರೆಸ್ ಉಂಟಲ್ಲ, ಅದು ನಾನು ಹಾಕಿ ತೋರಿಸೋದಿಲ್ಲ, ಅದು ಡೆನಿಮ್ ಸ್ಕರ್ಟ್. ಅದು ಇದಕ್ಕೆ ಒಂದು five six five six years ಆಗಿರ್ಬೋದು. ಇದು ನಾನು ಒಮ್ಮೆ ಸಹ ಹಾಕಲಿಲ್ಲ, ಸೊ ಇದನ್ನು ನಾನು ನಿಮಗೆ ಹಾಕಿ ತೋರಿಸೋದಿಲ್ಲ. ಆದರೆ ಜಸ್ಟ್ ತೋರಿಸ್ತೇನೆ ಹೀಗೆ, ಬಟ್ ಹಾಕೋದಿಲ್ಲ. ಸೊ ಇದು ಸ್ಕರ್ಟ್ ಆಯಿತಾ, ಇದರಲ್ಲಿ ಕೆಳಗಡೆ ಪ್ರಿಂಟ್ ಬಂದುಂಟು, ಪ್ರಿಂಟ್ ಅಲ್ಲ, hand work, embroidery hand work ಬಂದುಂಟು. ಸೊ ಇದು ನಾನು ಎಷ್ಟರವರೆಗೆ ಹಾಕಲಿಲ್ಲ, ನನಗೆ ಇದು ಹೇಗೆ ಸ್ಟೈಲ್ ಮಾಡೋದಂತ ಸಹ ಏನು ಐಡಿಯಾ ಸಿಗಲಿಲ್ಲ. ಸೊ ಅದಕ್ಕೆ ಮತ್ತಿದು ಅಷ್ಟು ನನಗೆ ಫಿಟ್ ಆಗೋದಿಲ್ಲ, ಸ್ವಲ್ಪ ಟೈಟ್ ಆಗ್ತದೆ. ಸೊ ಅದಕ್ಕೆ ನಾನು ಜಾಸ್ತಿ ಹಾಕೋದಿಲ್ಲ ಇದು. ಇನ್ನು ನಾನು ನಿಮಗೆ ನೆಕ್ಸ್ಟ್ ಔಟ್ಫಿಟ್ ತೋರಿಸ್ತೇನೆ. ನೆಕ್ಸ್ಟ್ ಯಾವುದಂದರೆ ಒಂದು ಟೂ ಪೀಸ್ ಆಯಿತಾ. ಅದು ಆ್ಯಕ್ಚುಲಿ ಎರಡು ಬೇರೆ ಬೇರೆ ತಗೊಂಡದ್ದು. ಇದು ಸ್ಕರ್ಟ್ ಬೇರೆ ತಗೊಂಡದ್ದು, ಇದು ಕ್ರಾಪ್ ಟಾಪ್ ಬೇರೆ ತಗೊಂಡದ್ದು. ಯಾಕೆಂದರೆ ನನಗೆ ಇದರದ್ದು ಟಾಪ್ ಅಷ್ಟು ಇಷ್ಟ ಆಗಲಿಲ್ಲ, ಸೊ ಅದಕ್ಕೆ ನಾನು ಕ್ರಾಪ್ ಟಾಪ್ ಬೇರೆ ತಗೊಂಡದ್ದು. ಇದು ನಾನು ನಿಮಗೆ ಈಗ ಹಾಕಿ ತೋರಿಸ್ತೇನೆ.
ಇದು ನಾನು ಬೇರೆ ಇದು ಉಂಟಲ್ಲ ಕ್ರಾಪ್ ಟಾಪ್, ನಾನು ಎಲ್ಲಿ ತಗೊಂಡದ್ದು ಗೊತ್ತುಂಟಾ? ಇದು ಸೇಮ್ ಅದು ಗೌನ್ ತಗೊಂಡಿದ್ದೆ ಅಲ್ಲ ಮಾರ್ಕೆಟ್, ಸ್ಟ್ರೀಟ್ ಮಾರ್ಕೆಟಲ್ಲಿ ಮ್ಯಾಂಗ್ಳೂರಿದು, ಅಲ್ಲಿ ಇದು ತಗೊಂಡದ್ದು. ಮತ್ತು ಇದು ಮೀಶೋ ಅಲ್ಲಿ ಆರ್ಡರ್ ಮಾಡಿದ್ದು. ಇದಕ್ಕೆ ಎರಡು ಇದಕ್ಕೆ ಫೋರ್ ಇಯರ್ಸ್ ಆಯಿತು, ಇದಕ್ಕೆ ತ್ರೀ ಇಯರ್ಸ್ ಆಯಿತು. ಜಾಸ್ತಿ ನಾನು ಇದಕ್ಕೆ ಇದನ್ನೇ ಪೇರ್ ಮಾಡೋದು. ಸೊ ಈಗ ನಾನು ರಪ್ಪ ಹಾಕಿ ತೋರಿಸ್ತೇನೆ. ಸೊ ಗಾಯ್ಸ್, ಇದು ಅದು ಡ್ರೆಸ್, ಇದು ಸ್ಕರ್ಟ್, ಇದು ಕ್ರಾಪ್ ಟಾಪ್. ಇದು ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದು ಸ್ಕರ್ಟ್. ಟಾಪ್ ನಾನು ಹೇಳಿದೆಲ್ಲ ಮ್ಯಾಂಗ್ಳೂರು ಮ್ಯಾಂಗ್ಳೂರು ಸ್ಟ್ರೀಟ್ ಮಾರ್ಕೆಟಲ್ಲಿ. ಸೊ ಇದು ಆ್ಯಕ್ಚುಲಿ ನಾನೊಂದು ಎರಡು ಮೂರು ಸಲ ಹಾಕಿದ್ದೇನೆ, ನನಗೆ ಸಹ ಎಕ್ಸಾಕ್ಟ್ಲಿ ನೆನಪಿಲ್ಲ ಎಷ್ಟು ಸಲ ಹಾಕಿದ್ದೇನೆ ಅಂತ. ರೇರ್ಲಿ ಹಾಕೋದು ಇಂಥ ಡ್ರೆಸ್. ಸೊ ಇದು ನಾನು ತೋರಿಸಿದೆಲ್ಲ ಎಲ್ಲ ಡ್ರೆಸ್ ಸಹ ನಾನು ರೇರ್ಲಿ ಹಾಕುವ ಡ್ರೆಸ್ಸೇ. ಸೊ ಇದು ಸಹ ಅದೇ ಕ್ಯಾಟಗರಿಗೆ ಬರ್ತದೆ. ಸೊ ಇದು ಡ್ರೆಸ್, ಇದು ಕ್ರಾಪ್ ಟಾಪ್, ಇದು ಸ್ಕರ್ಟ್. ಸೊ ಗಾಯ್ಸ್, ಮೂರು ನಾಲ್ಕು ಏನೋ outfits ಇತ್ತು ಇಷ್ಟೇ ಇವತ್ತಿನ ವಿಡಿಯೋಗೆ. ನೆಕ್ಸ್ಟ್ ನಿಮಗೆ ಇದರ ಪಾರ್ಟ್ ಟು ಬೇಕಾದರೆ ಕಮೆಂಟ್ ಮಾಡಿ, ಮತ್ತು ನಿಮಗೆ ಯಾವುದು ಔಟ್ಫಿಟ್ ಇಷ್ಟ ಆಯ್ತು ಅಂತ ಸಹ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತೇನೆಂದರೆ ನಂದು ತುಂಬ ಇತ್ತು ಹಲವು outfits, ಒಂದು ಅದನ್ನು ನಾವು ಬೇರೆಯವರಿಗೆ ಕೊಟ್ಟಿದ್ದೇವೆ, ಒಂದು ಬಿಸಾಡಿದ್ದೇವೆ. ಸೊ ಈಗ ನನಗೆ ಇಷ್ಟೇ ಸಿಕ್ಕಿದ್ದು ಹಲವು outfits. ನಿಮಗೆ ಪಾರ್ಟ್ ಟು ಬೇಕಾದರೆ ಕಮೆಂಟ್ ಮಾಡಿ, ಮತ್ತು ಯಾವ್ದು ಇಷ್ಟ ಆಯ್ತು ಅಂತ ಸಹ, ಯಾವ್ದು ಔಟ್ಫಿಟ್ ಇಷ್ಟ ಆಯ್ತು ಅಂತ ಸಹ ಕಮೆಂಟ್ ಮಾಡಿ. ಸೊ ಇಲ್ಲಿಗೆ ಈ ವಿಡಿಯೋ ಎಂಡ್ ಆಗ್ತದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.